ಲಕ್ಷ್ಮೀ ನಿವಾಸದ ನಾಳೆಯ ಪೂರ್ತಿ ಕತೆ ನನ್ನ ವರ್ಣನೆಯಲ್ಲಿ. ವಿಶ್ವ ಮತ್ತು ಜಾನು ಇಬ್ಬರು ಒಬ್ರನ್ನೊಬ್ರು ತುಂಬ ಮಿಸ್ ಮಾಡ್ಕೊತಾ ಇರ್ತಾರೆ. ಅದು ಅವ್ರಿಗೆ ಗೊತ್ತಿರೋದಿಲ್ಲ. ವಿಶ್ವ ಜಾನು ಸತ್ತೇ ಹೋಗಿದ್ದಾಳೆ ಅಂದ್ಕೊಂಡು ನಾನು ನಿನ್ನ ಹತ್ರ ಬರ್ತೀನಿ ಜಾನು ಅಂತ ಅಳಕ್ಕೆ ಶುರು ಮಾಡ್ತಾನೆ. ಆ ಕಡೆ ಜಾನು ಕೂಡ ವಿಶ್ವನ ಅದಕ್ಕಿಂತ ಜಾಸ್ತಿ ಮಿಸ್ ಮಾಡಿಕೊಂಡು ಕೂತರು ನಿಂತರು ಅದೇ ಯೋಚನೆಯಲ್ಲಿರ್ತಾಳೆ. ವಿಶ್ವನ ಅಮ್ಮನ ಹತ್ರ ಕೂಡ ಗೊತ್ತಿಲ್ದಿರ ವಿಶ್ವನ ಬಗ್ಗೆನೇ ಮಾತನಾಡ್ತಿರ್ತಾಳೆ. ಹೀಗೆ ಆ ಮನೆಯಲ್ಲಿ ಕೆಲಸ ಮಾಡ್ತಾ ಒಂದು ಕೀ ಬಂಚ್ ಸಿಗುತ್ತೆ. ಆ ಕೀ ಬಂಚ್ನ ನೋಡಿ ಅವಳು ಏನೋ ಯೋಚನೆ ಮಾಡಿಕೊಂಡು ಕಳೆದೋಗಿರ್ತಾಳೆ. ಅಲ್ಲಿ ವಿಶ್ವನಮ್ಮ ಬರ್ತಾರೆ. ಯಾಕಮ್ಮ ಚಂದನ ಏನಾಯಿತು ಅಂತ ಕೇಳ್ತಾರೆ. ಏನೂ ಇಲ್ಲ ಅಮ್ಮ ಅಂತ ಒಂದು ಸ್ಮಾಲ್ ಸ್ಮೈಲ್ ಕೊಟ್ಬಿಟ್ಟು ಸುಮ್ಮನಾಗ್ತಾಳೆ. ಯಾವಾಗಲೂ ತಾನು ಹೇಳ್ತಿರ್ತಾಳೆ, ನೀನೊಂಥರ ವಿಚಿತ್ರ, ಒಬ್ಬಳೇ ನಗ್ತೀಯ ಒಬ್ಬಳೇ ಹೇಳ್ತೀಯ ಅಂತ. ಯಾಕೇನಾಯಿತು, ನಾನು ನನ್ನ ಅಮ್ಮ ಅಂತ ಕರಿತೀಯ ತಾನೇ, ನನ್ನ ಹತ್ರ ಹೇಳ್ಕೊಳಕ್ಕೆ ಏನು ಕಷ್ಟ ನಿನಗೆ ಅಂತ ಕೋಪ ಮಾಡ್ಕೋತಾರೆ. ಏ ಹಾಗೆಲ್ಲ ಏನಿಲ್ಲ ಅಮ್ಮ, ನಾನು ನಿಮ್ಗೆ ಯಾವಾಗಲೂ ಹೇಳ್ತೀನಲ್ಲ ನನ್ನ ಕಾಲೇಜ್ ಫ್ರೆಂಡ್ ಅಂತ, ಅವನಿಗೆ ನಾನು ಇದೇ ಥರ ಕೀ ಬಂಚ್ ಕೊಟ್ಟಿದ್ದೆ, ಅದು ನೆನಪಾಯಿತು, ಅವನ ಹೆಸರು ಕೂಡ ವಿಶ್ವನೇ ಅಂತ ಹೇಳಿದಾಗ ಇವಳಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಇವರಿಬ್ಬರು ಒಬ್ರನ್ನೊಬ್ರು ತುಂಬ ಮಿಸ್ ಮಾಡ್ಕೋತಿದ್ದಾರೆ, ಒಂದೇ ಮನೇಲಿದ್ದಾರೆ, ಆದ್ರೂ ಗೊತ್ತಾಗ್ತಿಲ್ಲ ಅಷ್ಟೇನೇನೆ ಅಂತ, ಯಾಕಂದರೆ ಮುಖನೇ ನೋಡಿಲ್ವಲ್ಲ ಅದಕ್ಕೆ ಹೀಗೆ ಆಡ್ತಿರ್ಬೋದು ಅಂತ ಅಂದ್ಕೊಂಡು ಮತ್ತೆ ಜಾನುನ ಎಕ್ಸ್ಟ್ರಾ ಕ್ವಶನ್ಸ್ನ ಕೇಳೋಕ್ಕೆ ಶುರು ಮಾಡ್ತಾಳೆ. ನೀನು ನಿನ್ನ ಕಾಲೇಜ್ ಫ್ರೆಂಡು ವಿಶ್ವ ಅಂತೀಯಲ್ಲ, ಅವ್ನು ಹೇಗಿರ್ತಿದ್ದ ಹೇಳು ಅಂತ ಹೇಳಿದಾಗ, ಅವನೊಂಥರ ತುಂಬ ಒಳ್ಳೆಯವನು, ಎಲ್ಲ ಟೈಮಲ್ಲೂ ನನಗೆ ಸಹಾಯ ಮಾಡ್ತಿದ್ದ, ಧೈರ್ಯ ಇಲ್ದಿದ್ದ ನನಗೆ ಧೈರ್ಯ ತುಂಬಿದ್ದಾನೆ, ಅವನಿಂದನೇ ನಾನು ಹಾಡೋಕೆ ಶುರು ಮಾಡಿದ್ದು ಅಂತೆಲ್ಲ ಹೇಳ್ತಾಳೆ. ಆಗ ಲೈಟಾಗಿ ತನ್ನ ಮಗಂದೇ ಕತೆ ಇದು ಅಂತ ಅನಿಸುತ್ತೆ, ಸುಮ್ಮನಾಗ್ತಾಳೆ. ಆಮೇಲೆ ಚಂದನನ ಡೌಟ್ ಬಂದು ಇನ್ನೊಂದು ಕ್ವಶನ್ ಕೇಳ್ತಾಳೆ, ಯಾಕಮ್ಮ ನೀನು ಈ ಪರಿಸ್ಥಿತಿಲಿದ್ರು ನಿನ್ನ ಫ್ರೆಂಡ್ ನಿನ್ನ ನೋಡೋಕೆ ಬರಲಿಲ್ವಲ್ಲ ಅಂತ. ಅವನಿಗೆ ನಾನು ಈ ಪರಿಸ್ಥಿತಿಲಿ ಇರೋದೇ ಗೊತ್ತಿಲ್ಲ ಅಮ್ಮ, ಸುಮ್ಮನೆ ನಾನು ಇಲ್ಲಿ ಇರೋದು ಗೊತ್ತಾದರೆ ಸುಮ್ಮನೆ ನನಗೆ ತೊಂದರೆ, ಅದಕ್ಕೆ ಯಾರಿಗೂ ಹೇಳಿಲ್ಲ ಅಂತ ಹೇಳಿ ಪ್ಯಾಚಪ್ ಮಾಡ್ತಾಳೆ. ಈಗ ಸೀದಾ ಚಂದನನ ಬಿಟ್ಟು ವಿಶ್ವನಮ್ಮ ಸೀದಾ ವಿಶ್ವನ ಹತ್ರ ಹೋಗ್ತಾಳೆ. ವಿಶ್ವ ಕೂಡ ಅಲ್ಲಿ ಜಾನು ನೆನಪಲ್ಲೇ ಮಗ್ನನಾಗಿರ್ತಾನೆ. ಆಗ ಅವರಮ್ಮ ಬಂದು ಕೇಳ್ತಾಳೆ, ಏನು ಯೋಚನೆ ಮಾಡ್ತಿದ್ಯೋ ಅಂತ. ಆಗ ಅವನು ಎಕ್ಸಾಮ್ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತ ಸುಳ್ಳು ಹೇಳ್ತಾನೆ. ನಾನು ನಿನ್ನಮ್ಮ, ನನಗಷ್ಟು ಗೊತ್ತಾಗೋದಿಲ್ವಾ, ನೀನು ನಿನ್ನ ಕಾಲೇಜ್ ಫ್ರೆಂಡ್ ಬಗ್ಗೆ ಯೋಚನೆ ಮಾಡ್ತಿದ್ದೆ ತಾನೆ, ಅವಳು ಗುಣದಲ್ಲಿ ಹೇಗೆ ಅಂತೆಲ್ಲ ಕೇಳ್ತಾಳೆ. ಆಗ ವಿಶ್ವ ಇದ್ದವನು ಅವಳನ್ನ ಒಂದು ದೇವತೆ ಅನ್ನೋ ಥರ ಹೊಗಳ್ತಾನೆ. ಅದನ್ನ ನೋಡಿ ಇವಳಿಗೆ ಕನ್ಫರ್ಮ್ ಆಗುತ್ತೆ ಅದು ನಮ್ಮ ಮನೇಲಿರೋ ಚಂದನ ಅಂತ. ವಿಶ್ವನ ಅವರಮ್ಮ ಡೈರೆಕ್ಟಾಗಿ ಕೇಳ್ತಾಳೆ, ನಿನ್ನ ಕಾಲೇಜ್ ಫ್ರೆಂಡ್ ಹೆಸರು ಚಂದನ ತಾನೆ ಅಂತ. ಆಗ ಅವನಿಗೆ ಆಶ್ಚರ್ಯ ಆಗುತ್ತೆ ವಿಶ್ವಂಗೆ, ಅಮ್ಮ ಯಾಕೆ ಚಂದನ ಅಂತ ಹೇಳ್ತಿದ್ದಾರೆ, ನನ್ನ ಫ್ರೆಂಡ್ ಹೆಸರು ಜಾನು ಅಲ್ವಾ ಅಂತ ಅವ್ನು ಯೋಚನೆ ಮಾಡ್ತಿರ್ತಾನೆ. ಇದಿಷ್ಟು ವಾಹಿನಿ ರಿಲೀಸ್ ಮಾಡಿದ ನಾಳಿನ ಪೂರ್ತಿ ಕತೆ. ಒಟ್ಟಿನಲ್ಲಿ ಚಂದನ ಮತ್ತು ಜಾನು ಒಂದೇ ಅನ್ನೋ ಸತ್ಯನ ವಿಶ್ವನ ಎದುರುಗಡೆ ತಂದು ವಿಶ್ವ ಜಾನುನ ಮತ್ತೆ ಒಂದು ಮಾಡೋ ಪ್ರಯತ್ನದಲ್ಲಿದ್ದಾಳೆ ವಿಶ್ವನಮ್ಮ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಾಳೆ ಮತ್ತೆ ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.